GBC YouTube ಗಣಿತ ಪಾಠದ ಚಾನಲ್ಗೆ ಸ್ವಾಗತ. 8ನೇ ತರಗತಿ ಮಕ್ಕಳೇ, ಘಟಕ 16 ಕ್ಷೇತ್ರ ಗಣಿತ ಈ ವಿಷಯದ ಬಗ್ಗೆ ನಾವಿಂದು ಅಧ್ಯಯನ ಮಾಡೋಣವೇ ಮಕ್ಕಳೇ. ಈ ಒಂದು ಘಟಕದಲ್ಲಿ ನಾವು ಕಲಿಯಬೇಕಾಗಿರುವ ಅಂಶಗಳೆಂದರೆ ಮಕ್ಕಳೇ, ಕ್ಷೇತ್ರ ಗಣಿತದ ಬಗ್ಗೆ ಪೀಠಿಕೆ, ಈ ಹಿಂದೆ ಕಲಿತಂಥ ವಿಷಯಗಳ ಪುನರಾವಲೋಕನ, ತ್ರಾಪಿಜ್ಯದ ವಿಸ್ತೀರ್ಣ, ಸಾಮಾನ್ಯ ಚತುರ್ಭುಜದ ವಿಸ್ತೀರ್ಣ ಮತ್ತು ಅದರಲ್ಲಿ ವಿಶೇಷ ಚತುರ್ಭುಜಗಳ ವಿಸ್ತೀರ್ಣ, ಬಹುಭುಜಾಕೃತಿಯ ವಿಸ್ತೀರ್ಣ, ಘನವಸ್ತುಗಳ ಆಕಾರಗಳು, ಘನ, ಆಯತಘನ ಮತ್ತು ಕೊಳವೆಗಳ ಮೇಲ್ಮೈ ವಿಸ್ತೀರ್ಣ, ಅವುಗಳಲ್ಲಿ ಆಯತಘನ, ಘನ ಮತ್ತು ಕೊಳವೆ ಅಂದರೆ ಸ್ತಂಭಾಕೃತಿ, ಹಾಗೂ ಘನ, ಆಯತಘನ ಮತ್ತು ಕೊಳವೆಗಳ ಗಾತ್ರ ಅಂದರೆ ಘನಫಲ ಮತ್ತು ಗಾತ್ರ ಮತ್ತು ಸಾಮರ್ಥ್ಯ, ಈ ವಿಷಯಗಳ ಬಗ್ಗೆ ನಾವು ಈ ಘಟಕದಲ್ಲಿ ಕಲಿಯಬೇಕಾಗಿದೆ ಮಕ್ಕಳೇ. ನಾವು ಒಂದು ಸಮತಲಾಕೃತಿ ಅಥವಾ ಒಂದು ಸುತ್ತಳತೆ ಅಥವಾ ಒಂದು ವಿಸ್ತೀರ್ಣ ಈ ಪದಗಳ ಅರ್ಥವನ್ನು ತಿಳಿದುಕೊಳ್ಳೋದಾದರೆ, ಒಂದು ಸಮತಲದಲ್ಲಿನ ಆವೃತ ಆಕೃತಿಯ ಗಡಿರೇಖೆಗಳ ಸುತ್ತಲಿನ ದೂರವು ಆ ಆಕೃತಿಯ ಸುತ್ತಳತೆಯಾಗುತ್ತದೆ. ಉದಾಹರಣೆಗೆ ಒಂದು ತ್ರಿಭುಜ ABC ಅಂತಿದ್ರೆ ಅದರಲ್ಲಿರ್ತಕ್ಕಂಥ ಮೂರು ಬಾಹುಗಳು AB, BC, CA ಇವುಗಳ ಮೊತ್ತ ಏನಾಗುತ್ತೆ, ಆ ಆಕೃತಿಯ ಸುತ್ತಳತೆ ಆಗುತ್ತೆ, ಅಥವಾ ಅದನ್ನು ನಾವು ಪರಿಧಿ ಅಂತಲೂ ಕೂಡ ನಾವು ಕರೀಬಹುದು. ಅದೇ ರೀತಿ ಅದರ ಒಳಗಿನ ಪ್ರದೇಶ ಏನಿದೆಯಲ್ಲ ಅದನ್ನು ಅದರ ವಿಸ್ತೀರ್ಣ ಅಂತೇಳಿ ಕರಿತೀವಿ. ಹಾಗಾಗಿ ಸಮತಲದಲ್ಲಿ ಆವೃತ ಆಕೃತಿಯ ಗಡಿರೇಖೆಗಳ ಸುತ್ತಲಿನ ದೂರವು ಆ ಆಕೃತಿಯ ಸುತ್ತಳತೆಯಾಗುತ್ತದೆ ಮತ್ತು ಅದರ ಒಳಗಿನ ಪ್ರದೇಶವು ಅದರ ವಿಸ್ತೀರ್ಣವೆಂದು ನಾವು ಕರೆಯಬಹುದು ಮಕ್ಕಳೇ. ನಾವು ಈ ಹಿಂದೆ ಇಂದಿನ ತರಗತಿಯಲ್ಲಿ ತಿಳಿದುಕೊಂಡಂತೆ ಒಂದು ಆಯತದಲ್ಲಿ ಅಭಿಮುಖ ಬಾಹುಗಳು ಸಮನಾಗಿರ್ತವೆ ಮತ್ತು ಎಲ್ಲ ಕೋನಗಳು ಕೂಡ 90 ಡಿಗ್ರಿ ಇರ್ತವೆ. ಆಯತದಲ್ಲಿ ಅಭಿಮುಖ ಬಾಹುಗಳು ಸಮನಾಗಿರೋದ್ರಿಂದ ಒಂದು ಜೊತೆ ಬಾಹುಗಳನ್ನು L ಅಂತ ಇಟ್ಕೊಂಡ್ರೆ ಮತ್ತೊಂದು ಜೊತೆ ಬಾಹುಗಳನ್ನು B ಅಂತ ಇಟ್ಕೊಂಡ್ರೆ ಅವುಗಳ ವಿಸ್ತೀರ್ಣ L into B, L into B ಉದ್ದ ಇಂಟು ಅಗಲ ಆಗುತ್ತದೆ. ಅದೇ ರೀತಿ ಅವುಗಳ ಸುತ್ತಳತೆ is equal to 2 into L plus B ಅಂದರೆ L plus B plus L plus B ಇದನ್ನು ನಾಲ್ಕು ಬಾಹುಗಳನ್ನು ಕೂಡಿದಾಗ 2 L plus 2B ಆಗುತ್ತದೆ. ಎರಡನ್ನು ಕಾಮನ್ ತಕ್ಕೊಂಡ್ರೆ 2 ಇಂಟು L plus B ಆಗುತ್ತದೆ. ಅದೇ ರೀತಿ ಒಂದು ಚೌಕ ಅಥವಾ ವರ್ಗ ಅಂತಲೂ ಸಹ ನಾವು ಕರಿತೀವಿ. ಚೌಕದಲ್ಲಿ ಎಲ್ಲ ನಾಲ್ಕು ಬಾಹುಗಳು ಸಮನಾಗಿರುತ್ತವೆ ಮತ್ತು ಎಲ್ಲ ಕೋನಗಳು ಕೂಡ 90 ಡಿಗ್ರಿಯನ್ನು ಹೊಂದಿರುತ್ತವೆ. ಇದರ ವಿಸ್ತೀರ್ಣ A into A ಅಂದರೆ ಇಲ್ಲಿ ಎಲ್ಲ ಬಾಹುಗಳು ಸಮನಾಗಿರೋದ್ರಿಂದ ಉದ್ದ ಇಂಟು ಉದ್ದ ಅಥವಾ ಅಗಲ ಇಂಟು ಅಗಲ ಅಂತ ಹೇಳ್ಬೋದು. ಹಾಗಾಗಿ ವಿಸ್ತೀರ್ಣ is equal to A into A ಅಥವಾ is equal to A square ಅಂತಲೂ ಸಹ ಹೇಳ್ಬೋದು. ಸುತ್ತಳತೆ is equal to 4A ಆಗುತ್ತದೆ. ಏಕೆಂದರೆ A plus A plus A plus ಅಂತೇಳಿ ನಾಲ್ಕು ಬಾಹುಗಳ ಮೊತ್ತವನ್ನು ನಾವು ಕೂಡಿದರೆ ನಾಲ್ಕು ಬಾಹುಗಳು ಸಮನಾಗಿರೋದ್ರಿಂದ ಸುತ್ತಳತೆ 4A ಆಗುತ್ತದೆ. ಅದೇ ರೀತಿ ಒಂದು ತ್ರಿಭುಜದ ವಿಸ್ತೀರ್ಣ, ತ್ರಿಭುಜದ ವಿಸ್ತೀರ್ಣ, ಒಂದು ತ್ರಿಭುಜ ನಾವು ಒಂದು ಅಸಮಬಾಹು ತ್ರಿಭುಜ ಅಥವಾ ಅದರ ಒಂದು ಎತ್ತರವನ್ನು ಕೊಟ್ಟಾಗ, ಯಾವುದೇ ಒಂದು ತ್ರಿಭುಜದ ಎತ್ತರವನ್ನು ಕೊಟ್ಟಾಗ ಅದರ ಅರ್ಧ ಇಂಟು ಪಾದ ಇಂಟು ಎತ್ತರ ಅಂತಕ್ಕಂಥದ್ದು ಆ ತ್ರಿಭುಜದ ವಿಸ್ತೀರ್ಣ ಆಗುತ್ತದೆ. ಹಾಗಾಗಿ ವಿಸ್ತೀರ್ಣ is equal to half into B into H. ಅದೇ ರೀತಿ ಅದರ ಸುತ್ತಳತೆ ಮೂರು ಬಾಹುಗಳ ಮೊತ್ತ A plus B plus C ಆಗುತ್ತದೆ. ಮತ್ತು ನಾವು ಒಂದು ಸಮಾಂತರ ಚತುರ್ಭುಜವನ್ನು ತೆಗೆದುಕೊಂಡಾಗ ಆ ಸಮಾಂತರ ಚತುರ್ಭುಜದಲ್ಲಿ ಎರಡು ಜೊತೆ ಬಾಹುಗಳು ಸಮ ಮತ್ತು ಸಮಾಂತರವಾಗಿರುತ್ತವೆ. ಅಂದರೆ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರವಾಗಿರುತ್ತವೆ. ನಾವು ಅಭಿಮುಖ ಬಾಹುಗಳನ್ನು ಒಂದು ಜೊತೆ ಅಭಿಮುಖ ಬಾಹುಗಳು ಬಿ ಬಿ ಅಂತ ತೆಗೆದುಕೊಂಡ್ರೆ ಇನ್ನೊಂದು ಎ ಮತ್ತು ಎ ಅಂತ ಆಗಿದ್ದರೆ ಅವುಗಳ ವಿಸ್ತೀರ್ಣ ಪಾದ ಇಂಟು ಎತ್ತರ ಅಂತಾಗುತ್ತೆ. ಹಾಗಾಗಿ ಬಿ ಇಂಟು ಎಚ್. ಅವುಗಳ ಸುತ್ತಳತೆ ನಾಲ್ಕು ಬಾಹುಗಳನ್ನು ಕೂಡಬೇಕಾಗುತ್ತೆ. ಅಲ್ಲಿ ಬಿ ಅಭಿಮುಖ ಬಾಹುಗಳು ಸಮನಾಗಿರೋದ್ರಿಂದ ಬಿ ಪ್ಲಸ್ ಬಿ ಆಗಿರುತ್ತೆ ಮತ್ತು ಇನ್ನೊಂದು ಜೊತೆ ಎ ಪ್ಲಸ್ ಎ ಆಗಿರುತ್ತೆ. ಹಾಗಾಗಿ 2 ಬಿ ಪ್ಲಸ್ 2 ಎ ಆಗುವುದರಿಂದ ಎರಡನ್ನು ಕಾಮನ್ ತೆಗೆದುಕೊಂಡ್ರೆ 2 ಇಂಟು ಬಿ ಪ್ಲಸ್ ಎ ಆಗುತ್ತದೆ. ಹಾಗಾಗಿ ಸಮಾಂತರ ಚತುರ್ಭುಜದ ಸುತ್ತಳತೆ 2 ಇಂಟು ಬಿ ಪ್ಲಸ್ ಎ. ನಾವು ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವಯರ್. ಪೈ ಅಂತಕ್ಕಂಥದ್ದು ಸ್ಥಿರಾಂಕ, ಆರ್ ಅಂತಕ್ಕಂಥದ್ದು ಆ ವೃತ್ತದ ತ್ರಿಜ್ಯವಾಗುತ್ತದೆ. ಹಾಗಾಗಿ ವೃತ್ತದ ವಿಸ್ತೀರ್ಣದ ಸೂತ್ರ ಪೈ ಆರ್ ಸ್ಕ್ವಯರ್. ಅದೇ ರೀತಿ ವೃತ್ತದ ಸುತ್ತಳತೆ 2 ಪೈ ಆರ್, ವೃತ್ತದ ಪರಿಧಿ ಅಥವಾ ಸುತ್ತಳತೆ 2 ಪೈ ಆರ್ ಅಂತೇಳಿ ಕರೀಬೋದು. ಮತ್ತು ನಾವು ಇನ್ನೊಂದು ಸಮತಲಾಕೃತಿಯನ್ನು ತೆಗೆದುಕೊಳ್ಳೋದಾದರೆ ತ್ರಾಪಿಜ್ಯದ ವಿಸ್ತೀರ್ಣ ಈ ಸಮಾಂತರ ಬಾಹುಗಳ ಉದ್ದಗಳ ಮೊತ್ತ ಮತ್ತು ಅವುಗಳ ನಡುವಿನ ಲಂಬ ದೂರದ ಗುಣಲಬ್ಧದ ಅರ್ಧದಷ್ಟು ತ್ರಾಪಿಜ್ಯದ ವಿಸ್ತೀರ್ಣವನ್ನು ಕೊಡುತ್ತದೆ. ಮಕ್ಕಳ, ತ್ರಾಪಿಜ್ಯ ಅಂತಕ್ಕಂಥದ್ದು ತ್ರಾಪಿಜ್ಯದಲ್ಲಿ ಒಂದು ಜೊತೆ ಬಾಹುಗಳು ಮಾತ್ರ ಸಮಾಂತರವಾಗಿರ್ತವೆ, ಇನ್ನೊಂದು ಜೊತೆ ಬಾಹುಗಳು ಸಮಾಂತರವಾಗಿರುವುದಿಲ್ಲ. ಚಿತ್ರವನ್ನು ನೀವು ನೋಡ್ತಾ ಇದ್ದೀರಾ. ಈ ಒಂದು ತ್ರಾಪಿಜ್ಯದ ವಿಸ್ತೀರ್ಣ ಯಾವತ್ತೂ ಕೂಡ ಏನಾಗಿರುತ್ತೆ ಅಂದರೆ ಎಚ್ ಇಂಟು ಅಥವಾ h into A plus B divided by 2 ಅಥವಾ half h into A plus B ಅಂತ ಹೇಳ್ಬೋದು. ಅಂದರೆ ಆ ಸಮಾಂತರ ಬಾಹುಗಳ ಉದ್ದಗಳ ಮೊತ್ತ ಮತ್ತು ಅವುಗಳ ನಡುವಿನ ಲಂಬ ದೂರ ಅಂದರೆ ಎಚ್ ಇವುಗಳ ಗುಣಲಬ್ಧದ ಅರ್ಧದಷ್ಟು ತ್ರಾಪಿಜ್ಯದ ವಿಸ್ತೀರ್ಣ ಆಗಿರುತ್ತದೆ. ಹಾಗೂ ತ್ರಾಪಿಜ್ಯದ ಸುತ್ತಳತೆಯನ್ನು ತೆಗೆದುಕೊಳ್ಳೋದಾದರೆ ನಾವು A plus B plus C plus D ಅಂದರೆ ನಾಲ್ಕು ಬಾಹುಗಳ ಮೊತ್ತನೇ ಅದರ ಸುತ್ತಳತೆ ಆಗಿರುತ್ತದೆ. ಹಾಗಾದರೆ ನಾವು ಒಂದು ಸಾಮಾನ್ಯ ಚತುರ್ಭುಜವನ್ನು ಒಂದು ವಿಸ್ತೀರ್ಣ, ಯಾವುದೇ ಒಂದು ಸಾಮಾನ್ಯ ಚತುರ್ಭುಜವನ್ನು ತೆಗೆದುಕೊಂಡ್ರೆ ಅದರ ವಿಸ್ತೀರ್ಣ ಯಾವತ್ತೂ ಕೂಡ ಅಲ್ಲಿ ನಮಗೆ ಎತ್ತರ h1 ಮತ್ತು ಎತ್ತರ ಇನ್ನೊಂದು ಎತ್ತರ h2 ಮತ್ತು ಒಂದು ಕರ್ಣ ಡಿ ಅನ್ನು ಕೊಟ್ಟಾಗ ಸಾಮಾನ್ಯ ಚತುರ್ಭುಜದ ವಿಸ್ತೀರ್ಣ is equal to half D into h1 plus h2 ಆಗಿರುತ್ತದೆ. ಇಲ್ಲಿ ಡಿ ಅಂದರೆ ಕರ್ಣದ ಉದ್ದ, h1 ಮತ್ತು h2 ಅಂತಕ್ಕಂಥದ್ದು ಆ ಚತುರ್ಭುಜದ ಎತ್ತರಗಳಾಗಿರುತ್ತವೆ. ನಮಗೆ ಸುತ್ತಳತೆ ಬೇಕು ಅಂದರೆ ನಾಲ್ಕು ಬಾಹುಗಳ ಮೊತ್ತವೇ ಈ ಒಂದು ಸಾಮಾನ್ಯ ಚತುರ್ಭುಜದ ಒಂದು ಸುತ್ತಳತೆ ಆಗಿರುತ್ತದೆ ಮಕ್ಕಳೇ.
ಮತ್ತು ಒಂದು ವಿಶೇಷ ಚತುರ್ಭುಜವನ್ನು ತೆಗೆದುಕೊಳ್ಳೋದಾದರೆ ಇಲ್ಲಿ ಒಂದು ವಿಶೇಷ ಚತುರ್ಭುಜ ವಜ್ರಾಕೃತಿ. ವಜ್ರಾಕೃತಿಯಲ್ಲಿ ಎಲ್ಲ ನಾಲ್ಕು ಬಾಹುಗಳು ಸಮನಾಗಿರ್ತವೆ, ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ. ಆದರೆ ಕರ್ಣಗಳ ಅಳತೆ ಸಮನಾಗಿರೋದಿಲ್ಲ, ಆದರೆ ಅವುಗಳು ಒಂದಕ್ಕೊಂದು ಅರ್ಧಿಸುತ್ತವೆ. ಇಂಥ ಒಂದು ವಜ್ರಾಕೃತಿಯ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ, ನಾವು ಒಂದು ಕರ್ಣವನ್ನು D1 ಇನ್ನೊಂದು ಕರ್ಣವನ್ನು D2 ಅಂತ ಇಟ್ಕೊಂಡ್ರೆ ವಜ್ರಾಕೃತಿಯ ವಿಸ್ತೀರ್ಣ is equal to A is equal to half D1 into D2 ಆಗಿರುತ್ತದೆ. ಮಕ್ಕಳೇ, ಯಾವುದೇ ಒಂದು ಬಹುಭುಜಾಕೃತಿಯನ್ನು ನಾವು ತೆಗೆದುಕೊಂಡ್ರೆ ಆ ಬಹುಭುಜಾಕೃತಿಯ ವಿಸ್ತೀರ್ಣ, ಒಂದು ಬಹುಭುಜಾಕೃತಿ ವಿಸ್ತೀರ್ಣವು ನಾವು ತೆಗೆದುಕೊಂಡು ಅದು ತ್ರಿಭುಜಗಳು ಅಥವಾ ತ್ರಾಪಿಜ್ಯಗಳನ್ನಾಗಿ ವಿಂಗಡಿಸಿ ನಾವು ಕಂಡುಹಿಡಿಯಬೇಕಾಗುತ್ತದೆ. ಒಂದು ಕೊಳವೆ ಅಥವಾ ಸಿಲಿಂಡರ್ ಅಥವಾ ಸ್ತಂಭಾಕೃತಿ ಅಂತ ಹೇಳಿ ಕರಿತೀವಲ್ಲ, ಇದು ಚಿತ್ರವನ್ನು ಗಮನಿಸಿ. ಇಲ್ಲಿ ಎರಡು ವೃತ್ತಾಕಾರದ ಪಾದಗಳು, ಮೇಲಿನ ಒಂದು ಪಾದ ನೋಡಿ, ಇದು ಒಂದು ಪಾದ, ಎರಡು ವೃತ್ತಾಕಾರದ ಮುಖಗಳನ್ನು ಹೊಂದಿರುತ್ತೆ, ಅದು ವೃತ್ತಾಕಾರದ ಮುಖಗಳು ಮತ್ತು ಒಂದು ವಕ್ರ ಪಾರ್ಶ್ವಮುಖ ಸುತ್ತ ಇರತಕ್ಕಂಥ ಅದನ್ನು ವಕ್ರ ಪಾರ್ಶ್ವಮುಖ ಅಂತೇಳಿ ಕರಿತೀವಿ. ಈ ರೀತಿ ಸಿಲಿಂಡರ್ ಅಂತಕ್ಕಂಥದ್ದು ಅದರ ಒಂದು ಆಕಾರ ಇರುತ್ತದೆ. ಹಾಗಾದರೆ ಇಂತಹ ಘನವಸ್ತುಗಳ ಆಕಾರಗಳನ್ನು ಇನ್ನೂ ಬೇರೆ ಬೇರೆ ಘನವಸ್ತುಗಳ ಆಕಾರವನ್ನು ನೋಡೋದಾದರೆ ಆಯತಘನ. ಈ ಆಯತಘನ ಅಂತಕ್ಕಂಥದ್ದು ಒಂದು ಘನಾಕೃತಿ. ಇದು ಉದ್ದ, ಅಗಲ, ಎತ್ತರವನ್ನು ಹೊಂದಿರುತ್ತೆ. ಇದರಲ್ಲಿ ಒಟ್ಟು 6 ಮುಖಗಳಿರ್ತವೆ. ಅಭಿಮುಖ ಮುಖಗಳು, ಎದುರು ಬದುರಿಗಿರ್ತಕ್ಕಂಥ ಮುಖಗಳು ಮಾತ್ರ ಸಮವಾಗಿರ್ತವೆ. ಅದೇ ರೀತಿ ಒಂದು ಘನ, ಈ ಒಂದು ಘನವು ಒಟ್ಟು 6 ಮುಖಗಳನ್ನು ಹೊಂದಿರುತ್ತದೆ. ಈ ಎಲ್ಲ 6 ಮುಖಗಳು ಕೂಡ ಒಂದಕ್ಕೊಂದು ಸಮವಾಗಿರುತ್ತವೆ. ಹಾಗಾದರೆ ಮಕ್ಕಳೇ, ಈ ಒಂದು ಘನ, ಆಯತಘನ ಮತ್ತು ಕೊಳವೆಗಳ ಗಾತ್ರವನ್ನು ನಾವು ತಿಳ್ಕೊಳ್ಳೋದಾದರೆ, ಈ ಆಕೃತಿ ನಾವು ಒಂದು ಆಯತಘನ ತೆಗೆದುಕೊಂಡ್ರೆ ಅದರ ಗಾತ್ರ ಏನಾಗಿರುತ್ತೆ? ಉದ್ದ ಇಂಟು ಅಗಲ ಇಂಟು ಎತ್ತರ, ಅಥವಾ ಅದನ್ನ L into B into H ಅಂತೇಳಿ ಕರಿತೀವಿ. ಹಾಗಾಗಿ ಆಯತ ಘನದ ಘನಫಲ ಅಥವಾ ಗಾತ್ರ ಅವುಗಳ ಅಥವಾ ಸಾಮರ್ಥ್ಯ ಅಂತಲೂ ಕೂಡ ನಾವು ಹೇಳ್ಬೋದು. ಹಾಗಾಗಿ ಆಯತ ಘನದ ಗಾತ್ರ is equal to L into B into H, ಘನದ ಗಾತ್ರ is equal to A cube ಅಥವಾ A into A into A ಅಂತ ಹೇಳ್ಬೋದು. ಹಾಗೂ ಕೊಳವೆ ಅಥವಾ ಸಿಲಿಂಡರ್ ಅಥವಾ ಸ್ತಂಭಾಕೃತಿ ಇವುಗಳ ಗಾತ್ರ is equal to pi r square h. ಹಾಗಾದರೆ ಗಾತ್ರ ಮತ್ತು ಸಾಮರ್ಥ್ಯ ಇವೆರಡೂ ಪದಗಳ ನಡುವೆ ಹೆಚ್ಚು ವ್ಯತ್ಯಾಸ ಇರೋದಿಲ್ಲ. ಒಂದು ವಸ್ತುವು ಆಕ್ರಮಿಸುವ ಜಾಗದ ಪ್ರಮಾಣವನ್ನು ಗಾತ್ರ ಪದವು ಸೂಚಿಸುತ್ತದೆ. ಅದೇ ರೀತಿ ಒಂದು ಪಾತ್ರೆ ಅಥವಾ ಡಬ್ಬದಲ್ಲಿ ಅಡಕ ಮಾಡಲು ಸಾಧ್ಯವಾದಂಥ ಪ್ರಮಾಣವನ್ನು ಅದು ಸಾಮರ್ಥ್ಯ ಅಂತಕ್ಕಂಥ ಪದ ಸೂಚಿಸುತ್ತದೆ. ಅಂದರೆ 1 ಮಿಲಿ ಲೀಟರ್ ಅಥವಾ 1 ml ಅಂದರೆ 1 ಘನ centimetre. 1 milli litre is equal to 1 ಘನ ಸೆಂಟಿಮೀಟರ್. 1 ಲೀಟರ್ ಅಂದರೆ ಅದು 1000 ಘನ ಸೆಂಟಿಮೀಟರ್ಗೆ ಸಮನಾಗುತ್ತದೆ. ಅಥವಾ 1 ಘನ ಮೀಟರ್ ಅಂದರೆ ಅದು 10 ಲಕ್ಷ ಚದರ ಸೆಂಟಿಮೀಟರ್ಗೆ ಸಮನಾಗುತ್ತದೆ. ಅಥವಾ 1 ಘನ ಮೀಟರ್ is equal to 1000 litre ಅಂತಲೇ ನಾವು ಹೇಳ್ಬಹುದು.
24 ಸೆಂಟಿಮೀಟರ್ ಉದ್ದದ ಪಾದ ಮತ್ತು 10 ಸೆಂಟಿಮೀಟರ್ ಎತ್ತರದ ಸಮಾಂತರ ಚತುರ್ಭುಜದ ಆಕಾರದಲ್ಲಿ ನೆಲಕ್ಕೆ ಒಂದು ಹಾಸುಗಲ್ಲು ಇದೆ. 1080 ಚದರ ಮೀಟರ್ ವಿಸ್ತೀರ್ಣದ ನೆಲಕ್ಕೆ ಪೂರ್ತಿ ಹಾಸಲು ಇಂತಹ ಎಷ್ಟು ಕಲ್ಲುಗಳು ಬೇಕು? ಹಾಗಾದರೆ ಮಕ್ಕಳೇ, ನಾವು ಈ ಲೆಕ್ಕವನ್ನು ಅರ್ಥ ಮಾಡ್ಕೊಳ್ಬೇಕು. 24 ಸೆಂಟಿಮೀಟರ್ ಉದ್ದ ಮತ್ತು 10 ಸೆಂಟಿಮೀಟರ್ ಎತ್ತರ ಇರತಕ್ಕಂಥ ಒಂದು ಸಮಾಂತರ ಚತುರ್ಭುಜದ ಆಕಾರದಲ್ಲಿ ನಾವು ನೆಲಕ್ಕೆ ಹಾಸುಕಲ್ಲುಗಳಿವೆ. ಇವು 1080 ಚದರ ಮೀಟರ್ ವಿಸ್ತೀರ್ಣದ ನೆಲಕ್ಕೆ ನಾವು ಪೂರ್ತಿ ಹಾಕೋಕ್ಕೆ ಇಂಥ ಕಲ್ಲುಗಳು ಎಷ್ಟು ಬೇಕು? ನಮಗೆ ಗೊತ್ತಿದೆ ಹಾಸುಕಲ್ಲಿನ ವಿಸ್ತೀರ್ಣ ಅಂದರೆ ಇಲ್ಲಿ ಹಾಸುಕಲ್ಲು ಅಂತಕ್ಕಂಥದ್ದು ಸಮಾಂತರ ಚತುರ್ಭುಜದ ಆಕಾರದಲ್ಲಿರೋದ್ರಿಂದ ಪಾದ ಇಂಟು ಎತ್ತರ ಬಿ ಇಂಟು ಎಚ್ ಅಂತಕ್ಕಂಥ ಸೂತ್ರ ನಮಗೆ ಗೊತ್ತಿದೆ. ಹಾಗಾಗಿ ಹಾಸುಕಲ್ಲಿನ ವಿಸ್ತೀರ್ಣ is equal to B into H. ಇಲ್ಲಿ ಬಿ ಪಾದ 24 ಸೆಂಟಿಮೀಟರ್ ಅವರೇ ಕೊಟ್ಟಿದ್ದಾರೆ ಮತ್ತು ಎತ್ತರ ಎಚ್ is equal to 10 centimetre. ಹಾಗಾಗಿ ಹಾಸುಕಲ್ಲಿನ ವಿಸ್ತೀರ್ಣ 24 ಇಂಟು 10 is equal to 240 ಚದರ ಸೆಂಟಿಮೀಟರ್ ಆಗುತ್ತದೆ. ಹಾಗಾದರೆ ಬೇಕಾಗುವ ಹಾಸುಕಲ್ಲುಗಳ ಒಟ್ಟು ಸಂಖ್ಯೆ is equal to ನೆಲದ ವಿಸ್ತೀರ್ಣ ಡಿವೈಡೆಡ್ ಬೈ ಹಾಸುಕಲ್ಲಿನ ವಿಸ್ತೀರ್ಣವನ್ನು ನಾವು ಭಾಗಿಸಿದಾಗ ನೆಲದ ವಿಸ್ತೀರ್ಣ 1080 ಇಂಟು 10,000, ಏಕೆಂದರೆ ಅದು ಸೆಂಟಿಮೀಟರ್ನಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಮೀಟರಿಗೆ ಪರಿವರ್ತನೆ ಮಾಡಿಕೊಂಡಾಗ ಅಲ್ಲಿ 10,000 ಡಿವೈಡೆಡ್ ಬೈ 240, ಇದನ್ನು ಭಾಗಾಕಾರ ಮಾಡಿದರೆ ನಮಗೆ 45,000 ಅಂತಾಯ್ತು. ಹಾಗಾಗಿ 45,000 ಹಾಸುಕಲ್ಲುಗಳು ಅಥವಾ ಟೈಲ್ಸ್ ಬೇಕಾಗುತ್ತದೆ. ಒಂದು ಮೇಜಿನ ಮೇಲ್ಭಾಗ ಒಂದು ತ್ರಾಪಿಜ್ಯಾಕಾರದಲ್ಲಿದೆ. ಅದರ ಸಮಾಂತರ ಬಾಹುಗಳ ಉದ್ದಗಳು 1 ಮೀಟರ್ ಮತ್ತು 1.2 ಮೀಟರ್ ಹಾಗೂ ಅವುಗಳ ನಡುವಿನ ಲಂಬ ದೂರ 0.8 ಮೀಟರ್ ಇದ್ದರೆ ಆ ತ್ರಾಪಿಜ್ಯದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ತ್ರಾಪಿಜ್ಯದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ನಮಗೆ ಗೊತ್ತಿದೆ. A is equal to H into A plus B divided by 2. ಇಲ್ಲಿ ಎಚ್ ಅಂತಕ್ಕಂಥದ್ದು ಎತ್ತರ, ಅದನ್ನು ಕೊಟ್ಟಿದ್ದಾರೆ, ಲೆಕ್ಕದಲ್ಲಿ ಕೊಟ್ಟಿದ್ದಾರೆ 0.8 ಮೀಟರ್ ಎಂಬುದಾಗಿ. ಮತ್ತು ಎ ಪ್ಲಸ್ ಬಿ ಎಂಬುದು ಆ ಒಂದು ಸಮಾಂತರ ಬಾಹುಗಳ ಮೊತ್ತ. ಸಮಾಂತರ ಬಾಹುಗಳು ಎ ಮತ್ತು ಬಿ ಅಂದರೆ 1 ಪ್ಲಸ್ 1.2 ಡಿವೈಡೆಡ್ ಬೈ 2. ಹಾಗಾದರೆ ತ್ರಾಪಿಜ್ಯದ ಎತ್ತರ 0.8 ಇಂಟು 1ಕ್ಕೆ 1.2 ಕೂಡಿಸಿದರೆ 2.2 ಡಿವೈಡೆಡ್ ಬೈ 2 ಆಗುತ್ತೆ. ಹಾಗಾದರೆ 0.8 ಇಂಟು 1.1, 2 1 2, 2 1 2, 1.1 ಆಗುತ್ತೆ. ಹಾಗಾದರೆ 0.8 ಇಂಟು 1.1 ಗುಣಿಸಿದರೆ 0.88 ಚದರ ಮೀಟರ್ ಆಗುತ್ತದೆ. ಮಕ್ಕಳೇ, ಮತ್ತೊಂದು ಉದಾಹರಣೆಯನ್ನು ನಾವು ಗಮನಿಸೋದಾದರೆ, ಒಂದು ವಜ್ರಾಕೃತಿಯ ಕರ್ಣಗಳ ಉದ್ದಗಳು 7.5 ಸೆಂಟಿಮೀಟರ್ ಮತ್ತು 12 ಸೆಂಟಿಮೀಟರ್ ಆದರೆ ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಹಾಗಾದರೆ ನಾವು ವಜ್ರಾಕೃತಿಯ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ಹಾಕಿ ಈ ಲೆಕ್ಕ ಮಾಡೋಣವೇ ಮಕ್ಕಳೇ? ಮಕ್ಕಳೇ, ಕರ್ಣಗಳ ಉದ್ದವನ್ನು ಕೊಟ್ಟಿದ್ದಾರೆ. ಕರ್ಣಗಳ ಉದ್ದ D1 is equal to 7.5 centimetre, ಮತ್ತು ಇನ್ನೊಂದು ಕರ್ಣ, ಇನ್ನೊಂದು ಡಯಾಮೀಟರ್ D2 is equal to 12 centimetre. ಹಾಗಾದರೆ ನಮಗೆ ವಜ್ರಾಕೃತಿಯ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ A is equal to ಅರ್ಧ 1/2 into D1 into D2 ಎಂಬುದಾಗಿ ಗೊತ್ತಿದೆ. ಹಾಗಾದರೆ ಎ is equal to ಅರ್ಧ ಇಂಟು D1 ಅಂದರೆ 7.5 ಇಂಟು D2 ಅಂದರೆ 12. ಹಾಗಾದರೆ it is equal to 2 1 2, 2 6 12. ಹಾಗಾದರೆ ವಿಸ್ತೀರ್ಣ, ವಜ್ರಾಕೃತಿ ವಿಸ್ತೀರ್ಣ is equal to 7.5 into 6 ಅಂತಾಗುತ್ತೆ. ಹಾಗಾದರೆ 7.5 ಇಂಟು 6 is equal to 45 ಚದುರ ಸೆಂಟಿಮೀಟರ್ ಅಥವಾ ಸ್ಕ್ವಯರ್ ಸೆಂಟಿಮೀಟರ್ ಎಂಬುದಾಗಿ ಹೇಳ್ಬೋದು, ಅಥವಾ ಸೆಂಟಿಮೀಟರ್ ಸ್ಕ್ವಯರ್ ಅಂತಲೂ ನಾವು ಈ ರೀತಿಯೂ ಕೂಡ ಬರಿಬೋದು. ಸೆಂಟಿಮೀಟರ್ ಸ್ಕ್ವಯರ್, ಇಲ್ಲಿ 45 ಸೆಂಟಿಮೀಟರ್ ಸ್ಕ್ವಯರ್ ಅಂತಕ್ಕಂಥದ್ದು ವಜ್ರಾಕೃತಿಯ ವಿಸ್ತೀರ್ಣವಾಗಿದೆ. ಮಕ್ಕಳೇ, ಕೊಟ್ಟಿರುವ ಚಿತ್ರದಲ್ಲಿ ತೋರಿಸಿರುವಂತೆ ಆಯತಾಕಾರದ ಎರಡು ಪೆಟ್ಟಿಗೆಗಳಿವೆ. ಅವುಗಳಲ್ಲಿ ಯಾವುದನ್ನು ಮಾಡಲು ಕಡಿಮೆ ಸಾಮಗ್ರಿಗಳು ಬೇಕಾಗುತ್ತವೆ? ಮಕ್ಕಳೇ, ಎರಡು ಚಿತ್ರಗಳನ್ನು ನೀವು ಗಮನಿಸಿ. ಒಂದು ಚಿತ್ರದಲ್ಲಿ ಉದ್ದ, ಅಗಲ, ಎತ್ತರ 60, 40 ಮತ್ತು 50 ಇದೆ. ಎರಡನೇ ಚಿತ್ರದಲ್ಲಿ ಉದ್ದ, ಅಗಲ, ಎತ್ತರಗಳು ಕ್ರಮವಾಗಿ 50 ಸೆಂಟಿಮೀಟರ್, 50 ಸೆಂಟಿಮೀಟರ್ ಮತ್ತು 50 ಸೆಂಟಿಮೀಟರ್ಗಳಾಗಿವೆ. ಹಾಗಾದರೆ ಈ ಆಯತಾಕಾರದ ಪೆಟ್ಟಿಗೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ನಮಗೆ ಗೊತ್ತಿದೆ. A is equal to 2 into LB plus BH plus HL. ಹಾಗಾದರೆ ಎಲ್ ಬೆಲೆ 160 ಮೀಟರ್, ಬಿ ಬೆಲೆ 40 ಮೀಟರ್, ಎಚ್ ಬೆಲೆ 50 ಮೀಟರ್ ಅಥವಾ ಸೆಂಟಿಮೀಟರ್ ಆಗಿರಲಿ. ಹಾಗಾದರೆ ಎ is equal to 2 into LB plus BH plus HL. ಇಲ್ಲಿ ಎಲ್ ಬಿ ಗುಣಿಸಿದರೆ 60 ಇಂಟು 40 2400, 40 ಇಂಟು 50 2000 ಮತ್ತು 50 ಇಂಟು 60 3000 ಆಗುತ್ತದೆ. ಹಾಗಾದರೆ ಎ is equal to 2 into 2400 plus 2000 plus 3000, bracket ಒಳಗಿರೋದನ್ನು ಕೂಡ್ಕೊಳ್ಳಿ, 7400 ಆಗುತ್ತದೆ. ಹಾಗಾದರೆ ಎ is equal to 2 into 7400 is equal to 14,800 ಚದುರ ಮೀಟರ್ ಆಗುತ್ತದೆ. ಹಾಗಾದರೆ ಒಂದು ವರ್ಗಾಕಾರದ ಆಯತಾಕಾರದ ಪೆಟ್ಟಿಗೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ 14,800 ಚದರ ಮೀಟರ್ ಆದರೆ ನಮಗೆ ಕೊಟ್ಟಿರುವ ಎರಡನೇ ಪೆಟ್ಟಿಗೆಯ ಉದ್ದ, ಅಗಲ, ಎತ್ತರ ಮೂರು ಕೂಡ 50 ಸೆಂಟಿಮೀಟರ್, 50 ಸೆಂಟಿಮೀಟರ್ ಮತ್ತು 50 ಸೆಂಟಿಮೀಟರ್ ಅಂತ ಇದೆ. ಆ ಕಾರಣದಿಂದ ನಾವು ಅದು ಒಂದು ವರ್ಗಾಕಾರದ ಪೆಟ್ಟಿಗೆ ಅಂತ ನಾವು ಪರಿಗಣಿಸ್ಬೋದು. ಹಾಗಾದರೆ ವರ್ಗಾಕಾರದ ಪೆಟ್ಟಿಗೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡಿರ್ತಕ್ಕಂಥ ಸೂತ್ರ ನಮಗೆ ಗೊತ್ತಿದೆ, ಅದು 6a square. ಈ ಸೂತ್ರಕ್ಕೆ ನಾವು ಹಾಕಿ ಬೆಲೆಯನ್ನು ಕಂಡುಹಿಡಿಯ. ವರ್ಗಾಕಾರದ ಪೆಟ್ಟಿಗೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರ, ವರ್ಗಾಕಾರದ ಪೆಟ್ಟಿಗೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯತಕ್ಕಂಥ ಸೂತ್ರ, ಅದರ ಅಂಚುಗಳು ಎ ಅಂತ ಇಟ್ಕೊಂಡ್ರೆ 6 ಮುಖಗಳಿರ್ತವೆ. 6 ವರ್ಗಾಕಾರದ ವಿಸ್ತೀರ್ಣ 6a square which is equal to 6 into a square ಅಂದರೆ ಇಲ್ಲಿ 50 ಸ್ಕ್ವೇರ್ ಅಂದರೆ 50 into 50 which is equal to 6 into 50 into 50 is equal to 5 5 25, 2500 ಆಗುತ್ತದೆ. ಹಾಗಾದರೆ 2500 ಇಂಟು 6ನ್ನು ಗುಣಿಸಿದಾಗ 6 0 0, 6 0 0, 6 5 30, 0, 6 2 12, 3 15, 15,000 ಚದುರ ಸೆಂಟಿಮೀಟರ್ ಆಗುತ್ತದೆ. ಚದುರ ಸೆಂಟಿಮೀಟರ್ ಆಗುತ್ತದೆ. ಮಕ್ಕಳೇ, ನಾವು ಮೊದಲನೇ ಪೆಟ್ಟಿಗೆಯ ವಿಸ್ತೀರ್ಣವನ್ನು ನೋಡಿದ್ವಿ, ಅದು 14,800 ಚದರ ಸೆಂಟಿಮೀಟರ್ ಇತ್ತು. ಈ ಎರಡನೇ ವರ್ಗಾಕಾರದ ಪೆಟ್ಟಿಗೆ ವಿಸ್ತೀರ್ಣ 15,000 ಚದರ ಸೆಂಟಿಮೀಟರ್ ಇದೆ. ಹಾಗಾಗಿ ಈ ವರ್ಗಾಕಾರದ ಪೆಟ್ಟಿಗೆಯನ್ನು ಮಾಡಲು ಹೆಚ್ಚು ಸಾಮಗ್ರಿಗಳು ಬೇಕಾಗುತ್ತವೆ. ಕೊಳವೆಯ ರೂಪದಲ್ಲಿರುವ ಹಾಲಿನ ಟ್ಯಾಂಕ್ ಒಂದರ ತ್ರಿಜ್ಯ 1.5 ಮೀಟರ್, 1.5 ಮೀಟರ್ ಮತ್ತು ಉದ್ದ 7 ಮೀಟರ್. ಹಾಗಾದರೆ ಅದರಲ್ಲಿ ಎಷ್ಟು ಲೀಟರ್ ಹಾಲನ್ನು ತುಂಬಬಹುದು? ಮಕ್ಕಳೇ, ಇಲ್ಲೊಂದು ಚಿತ್ರವನ್ನು ನೋಡ್ತಿದ್ದೀರಾ, ಹಾಲನ್ನು ತುಂಬಿರ್ತಕ್ಕಂಥ ಸೂಪರ್ ಮಿಲ್ಕ್ ಅಂತ ಬರೆದಿದೆ ನೋಡಿ. ಹಾಗಾದರೆ ಇಲ್ಲಿ ಹಾಲನ್ನು ತುಂಬಿರ್ತಕ್ಕಂಥ ಟ್ಯಾಂಕ್ ಕೊಳವೆಯ ರೂಪದಲ್ಲಿದೆ, ಅಂದರೆ ಸಿಲಿಂಡರಿನ ರೂಪದಲ್ಲಿದೆ. ಆ ಹಾಲಿನ ಟ್ಯಾಂಕಿನ ತ್ರಿಜ್ಯ, ಅದರ ತ್ರಿಜ್ಯ ಕೊಟ್ಟಿದ್ದಾರೆ, ಪಾದದ ತ್ರಿಜ್ಯ 1.5 ಮೀಟರ್ ಹಾಗೂ ಆ ಟ್ಯಾಂಕ್ನ ಉದ್ದ 7 ಮೀಟರನ್ನು ಕೊಟ್ಟಿದ್ದಾರೆ. ಅಂದರೆ ಎತ್ತರ h is equal to 7 metre ಅಂತ ನಾವು ತೆಗೆದುಕೊಳ್ಬೇಕಾಗುತ್ತೆ. ತ್ರಿಜ್ಯ r is equal to 1.5 metre. ಹಾಗಾದರೆ ಅದು ಎಷ್ಟು ಲೀಟರ್ ಹಾಲನ್ನು ಹಿಡಿಯುತ್ತದೆ ಎಂಬುದನ್ನು ನಾವು ಕಂಡುಹಿಡಿಬೇಕು. ಅಂದರೆ ಮೊದಲು ಅದರ ಘನಫಲವನ್ನು ಕಂಡುಹಿಡ್ಕೋಬೇಕು. ಅದರ ಗಾತ್ರವನ್ನು ಕಂಡುಹಿಡ್ಕೊಂಡಾಗ ನಮಗೆ ಘನಮೀಟರ್ ಬರುತ್ತದೆ. ಆಗ ಒಂದು ಘನಮೀಟರ್ is equal to 1000 litre ಎಂಬುದಾಗಿ ತೆಗೆದುಕೊಂಡು ನಾವು ಈ ಲೆಕ್ಕ ಬಿಡಿಸೋಣವೇ ಮಕ್ಕಳೇ. ಮಕ್ಕಳೇ, ಹಾಲಿನ ಟ್ಯಾಂಕ್ ಸಿಲಿಂಡರ್ ಆಕಾರದಲ್ಲಿದೆ. ಅದರ ಎತ್ತರ ಅಥವಾ ಅದರ ಉದ್ದ h is equal to 7 metre ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ಅದರ ತ್ರಿಜ್ಯ r is equal to 1.5 metre.
1.5 ಮೀಟರ್. ಹಾಗಾದರೆ ಹಾಲಿನ ಟ್ಯಾಂಕ್ ಕೊಳವೆಯ ರೂಪದಲ್ಲಿರುವುದರಿಂದ ಕೊಳವೆಯ ಗಾತ್ರವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಕೊಳವೆಯ ಗಾತ್ರ ಅಥವಾ ಹಾಲಿನ ಟ್ಯಾಂಕಿನ ಗಾತ್ರ is equal to ಸೂತ್ರ pi r square h, pi r square h. Pi ಬೆಲೆಯು 22/7 ಇಂಟು ತ್ರಿಜ್ಯ ಆರ್ ಬೆಲೆಯು 1.5 ಸ್ಕ್ವೇರ್ ಇರೋದ್ರಿಂದ 1.5 ಇಂಟು 1.5 ಬರೆಯೋಣ. ಹಾಗೂ ಎತ್ತರ 7 ಮೀಟರ್. ಹಾಗಾದರೆ ಇಲ್ಲಿ 7 1 7 ಎಂಬುದಾಗಿ ಹೋಗುತ್ತೆ. ಹಾಗಾದರೆ 22 ಇಂಟು 1.5 ಇಂಟು 1.5 15, 15 225. ಹಾಗಾಗಿ ಎರಡು ಅಂಕಿ ಆದಮೇಲೆ ಪಾಯಿಂಟ್ ಇಟ್ಟರೆ ನಮಗೆ 2.25 ಅಂತ ಬರುತ್ತೆ. ಹಾಗಾದರೆ 22 ಇಂಟು 2.25 ಇದನ್ನು ನಾವು ಗುಣಿಸಿದಾಗ ನಮಗೆ ಬರ್ತಕ್ಕಂಥದ್ದು 49.5 ಘನ ಮೀಟರ್. ಘನ ಮೀಟರ್ ಅಥವಾ ಮೀಟರ್ ಕ್ಯೂಬ್ ಅಂತ ಹೇಳ್ಬೋದು ನಾವು, ಘನ ಮೀಟರ್ ಅಥವಾ ಮೀಟರ್ ಕ್ಯೂಬ್. ಹಾಗಾದರೆ ನಮಗೆ ಗೊತ್ತಿದೆ 1 ಮೀಟರ್ ಕ್ಯೂಬ್ ಅಂದರೆ 1000 ಲೀಟರ್ ಹಾಲು, ಆಗ 1000 ಲೀಟರ್ ಆಗುತ್ತದೆ. ಹಾಗಾಗಿ ನಾವು ಹಾಲಿನ ಪ್ರಮಾಣವನ್ನು ಕಂಡುಹಿಡಿಯಬೇಕು. ಹಾಲಿನ ಲೀಟರ್ಗೆ ಪರಿವರ್ತನೆ ಮಾಡೋದಾದರೆ 49.5 into 1 metre cube is equal to 1000 metre cube. ಹಾಗಾಗಿ 49.5 ಇಂಟು 1000 ಇದನ್ನು ನಾವು ಗುಣಿಸಿದಾಗ ನಮಗೆ ಬರ್ತಕ್ಕಂಥದ್ದು 49,500 ಅಷ್ಟು ಲೀಟರ್ಗೆ ಇದು ಪರಿವರ್ತನೆ ಆಯಿತು. ಅಂದರೆ 49,500 ಲೀಟರ್ ಹಾಲನ್ನು ಆ ಒಂದು ಕೊಳವೆಯು ಅಥವಾ ಆ ಒಂದು ಟ್ಯಾಂಕ್ ಹಿಡಿಸುತ್ತದೆ. ಒಂದು ಕಂಪನಿಯು ತನ್ನ ಹಾಲಿನ ಪುಡಿಯನ್ನು 14 ಸೆಂಟಿಮೀಟರ್ ತಳದ ವ್ಯಾಸ ಮತ್ತು 20 ಸೆಂಟಿಮೀಟರ್ ಎತ್ತರವಿರುವ ಡಬ್ಬವೊಂದರಲ್ಲಿ ತುಂಬಿಸಿ ಪ್ಯಾಕ್ ಮಾಡುವರು. ಈ ಡಬ್ಬದ ಮೇಲ್ಮೈ ಸುತ್ತ ಅವರ ಲೇಬಲನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಅಂಟಿಸಿದ್ದಾರೆ. ಡಬ್ಬದ ಕೆಳಗಿನಿಂದ ಮತ್ತು ಮೇಲಿನಿಂದ ಎರಡೆರಡು ಸೆಂಟಿಮೀಟರ್ ಬಿಟ್ಟು ಅಂಟಿಸಿದ್ದರೆ ಆ ಲೇಬಲ್ಲಿನ ವಿಸ್ತೀರ್ಣವೆಷ್ಟು? ಮಕ್ಕಳೇ, ನೀವು ಚಿತ್ರವನ್ನು ನೋಡ್ತಾ ಇದ್ದೀರಾ. ಸೂಪರ್ ಮಿಲ್ಕ್ ಪೌಡರ್, ಮಿಲ್ಕ್ ಪೌಡರಿನ ಡಬ್ಬದ ಎತ್ತರ 20 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ ಮತ್ತು ಲೇಬಲ್ಲಿನ ಎತ್ತರ ಏನು ಅಂದರೆ ಎರಡೆರಡು ಸೆಂಟಿಮೀಟರ್ ಬಿಟ್ಟಿರೋದ್ರಿಂದ ನಾವು ಅಲ್ಲಿ 4 ಸೆಂಟಿಮೀಟ್ರನ್ನ ಕಳೆದ್ರೆ 20ರಲ್ಲಿ 4 ಕಳೆದ್ರೆ 16 ಸೆಂಟಿಮೀಟರ್ ಅಂತ ಆಗುತ್ತೆ. ಹಾಗಾಗಿ ಲೇಬಲಿನ ತ್ರಿಜ್ಯ ಡಬ್ಬದ ತ್ರಿಜ್ಯಕ್ಕೆ ಸಮವಾಗಿರುತ್ತೆ. ಹಾಗಾಗಿ 14/2 ಅಂದರೆ ವ್ಯಾಸವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅದು ತಳದ ವ್ಯಾಸ 14 ಸೆಂಟಿಮೀಟರ್ ಕೊಟ್ಟಿರೋದ್ರಿಂದ ತ್ರಿಜ್ಯ 7 ಸೆಂಟಿಮೀಟರ್ ಆಗುತ್ತೆ. ಆದರೆ ಲೇಬಲ್ಲಿನ ವಿಸ್ತೀರ್ಣ ಆ ವೃತ್ತದ ವಿಸ್ತೀರ್ಣಕ್ಕೆ ಸಮನಾಗಿರುತ್ತದೆ.
ಸಾರಿ, ಲೇಬಲಿನ ವಿಸ್ತೀರ್ಣ 2 pi RH ಅಂದರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಕ್ಕೆ ಸಮನಾಗಿದೆ. ಹಾಗಾಗಿ 2 ಇಂಟು 22 ಬೈ 7 ಇಂಟು 7 ಇಂಟು 16, ಎತ್ತರ 16ನ್ನು ತೆಗೆದುಕೊಂಡ್ರೆ ನಮಗೆ 7 7 ಕ್ಯಾನ್ಸಲ್ ಆಗುತ್ತೆ. ಅಲ್ಲಿ 2 ಇಂಟು 22 ಇಂಟು 16, 22 ಎರಡಲೇ 44 ಇಂಟು 16 is equal to 704 ಚದರ ಸೆಂಟಿಮೀಟರ್ ಆಗುತ್ತದೆ. ಆದ್ದರಿಂದ ಆ ಲೇಬಲಿನ ವಿಸ್ತೀರ್ಣ 704 ಚದರ ಸೆಂಟಿಮೀಟರ್ ಎಂದು ನಾವು ಹೇಳಬಹುದು ಮಕ್ಕಳೇ. ಮತ್ತೊಂದು ಉದಾಹರಣೆಯನ್ನು ನಾವು ನೋಡುವುದಾದರೆ 180 ಚದರ ಮೀಟರ್ ತಳದ ವಿಸ್ತೀರ್ಣ ಮತ್ತು 900 ಘನ ಸೆಂಟಿಮೀಟರ್ ಗಾತ್ರವುಳ್ಳ ಆಯತಘನದ ಎತ್ತರವನ್ನು ಕಂಡುಹಿಡಿಯಿರಿ. ಇಲ್ಲಿ 180 ಚದರ ಮೀಟರ್ ತಳದ ವಿಸ್ತೀರ್ಣ ಮತ್ತು 900 ಘನ ಮೀಟರ್ ಆಗಬೇಕು, ಅದು ಘನ ಮೀಟರ್ ಗಾತ್ರವುಳ್ಳ ಆಯತಘನದ ಎತ್ತರವನ್ನು ಕಂಡುಹಿಡಿಯಬೇಕು. ಆಯತಘನದ ಗಾತ್ರ is equal to ತಳದ ವಿಸ್ತೀರ್ಣ ಇಂಟು ಎತ್ತರ ಎಂಬುದಾಗಿ ನಮಗೆ ತಿಳಿದಿದೆ. ಆಯತಘನದ ಗಾತ್ರ is equal to ತಳದ ವಿಸ್ತೀರ್ಣ ಇಂಟು ಎತ್ತರ is equal to ತಳದ ವಿಸ್ತೀರ್ಣ ಇಂಟು ಎತ್ತರ. ಹಾಗಾದರೆ ಆಯತಘನದ ತಳದ ವಿಸ್ತೀರ್ಣ ನಮಗೆ ಗೊತ್ತಿದೆ, ಕೊಟ್ಟಿದ್ದಾರೆ 900 ಮೀಟರ್ ಚದರ ಮೀಟರ್ ಅಂತೇಳಿ ಮಕ್ಕಳೇ. ಅದರ ಗಾತ್ರ 900 ಚದರ ಮೀಟರ್, ಹಾಗಾಗಿ ಇಲ್ಲಿ ಬರ್ಕೊಳ್ಳೋಣ 900 ಚದರ ಮೀಟರ್. ಮತ್ತು ತಳದ ವಿಸ್ತೀರ್ಣ 180 ಚದರ ಮೀಟರ್ ಇಂಟು ಎತ್ತರವನ್ನು ನಾವು ಕಂಡುಹಿಡಿಯೋಣ, ಬೇಕಿದ್ರೆ ಎಚ್ ಅಂತ ಇಟ್ಕೊಳ್ಳೋಣ. ಹಾಗಾದರೆ 900 ಡಿವೈಡೆಡ್ ಬೈ 180 is equal to H ಅಂತ ಆಗುತ್ತೆ. 0 0 ಕ್ಯಾನ್ಸಲ್ ಆಗುತ್ತೆ, ಬರ್ತಕ್ಕಂಥದ್ದು 18 ಒಂದಲೇ 18, ಇಲ್ಲಿ 18 ಐದಲೇ 90. ಹಾಗಾಗಿ ನಮಗೆ 5 is equal to H ಅಥವಾ ಎಚ್ is equal to ನಾವು 5 ಮೀಟರ್, ಎಚ್ is equal to 5 metre ಎಂದು ಹೇಳಬಹುದು.
ಹಾಗಾದರೆ ಮಕ್ಕಳೇ, ಎತ್ತರ is equal to 5 metre ಆಗುತ್ತದೆ. ಆಯತಘನದ ಎತ್ತರ 5 ಮೀಟರ್ ಎಂದು ನಾವು ಹೇಳಬಹುದು. ಮಕ್ಕಳೇ, ಇದುವರೆಗೂ ಕೂಡ ನಾವು ಈ ಒಂದು ಘಟಕದಲ್ಲಿ, ಕ್ಷೇತ್ರ ಗಣಿತದ ಘಟಕದಲ್ಲಿ ಅನೇಕ ವಿಷಯಗಳನ್ನು ನಾವು ತಿಳಿದುಕೊಂಡ್ವಿ. ಮಕ್ಕಳೇ, ಎಲ್ಲರಿಗೂ ಕೂಡ ಧನ್ಯವಾದಗಳು.